Hello everyone, welcome back to my channel. ಇವತ್ತು ಈ ಕ್ಯೂಟ್ ಆಗಿರೋಂಥ ರಿಂಗ್ ಪ್ಲೇಟರ್ನ ಸುಲಭವಾಗಿ ಮನೆಯಲ್ಲೇ ಹೇಗೆ ಮಾಡೋದು ಅನ್ನೋದನ್ನು ನೋಡೋಣ ಬನ್ನಿ. ಮನೆಯಲ್ಲೇ ಮಾಡೋದ್ರಿಂದ ಬಜೆಟ್ ಫ್ರೆಂಡ್ಲಿಯಾಗೂ ಇರುತ್ತೆ ಹಾಗೂ ನಮಗೆ ಬೇಕಿರೋ ಥರ ಇದನ್ನು ಕಸ್ಟಮೈಸ್ ಕೂಡ ಮಾಡ್ಕೋಬೋದು. ಈ two tier ring platter ಮಾಡಲಿಕ್ಕೆ ಮೊದಲಿಗೆ ನಾನಿಲ್ಲಿ ರೆಡ್ ಕಲರು ಗ್ಲಿಟ್ಟರ್ ಶೀಟ್ ತೊಗೊಂಡಿದ್ದೀನಿ. ಇದನ್ನು ಬೇಸಾಗಿ ಮಾಡ್ಕೊತಿದ್ದೀನಿ. ಇಲ್ಲ ಎರಡು ಗ್ಲಿಟ್ಟರ್ ಶೀಟ್ನ ಜಾಯಿನ್ ಮಾಡಿಕೊಂಡು ಒಂದು ಬೇಕಿರೋ ಅಳತೆಗೆ ಮಾರ್ಕ್ ಮಾಡಿಕೊಂಡು ಈಗ ಇದನ್ನು ಕಟ್ ಮಾಡ್ಕೊತಾ ಇದ್ದೀನಿ. ಮೇಲ್ಗಡೆ ಬ್ಲೂ ಕಲರ್ ಗ್ಲಿಟ್ಟರ್ ಶೀಟ್ ತೊಗೊಂಡಿದ್ದೀನಿ. ನಮಗೆ ಬೇಕಿರೋ ಸೈಜಲ್ಲಿ ಅದು ಕೂಡ ಈ ಥರ ಕಟ್ ಮಾಡ್ಕೊತಿದ್ದೀನಿ. ಈಗ ಮೊದಲಿಗೆ ನಾವು ಬ್ಲೂ ಕಲರ್ ಸೈಜಲ್ಲಿ ಕಟ್ ಮಾಡ್ಕೊಂಡಿರೋ ಗ್ಲಿಟ್ಟರ್ ಶೀಟಲ್ಲಿ ಅದೇ ಅಳತೆಯಲ್ಲಿ ಒಂದು ಕಾರ್ಡ್ಬೋರ್ಡ್ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಎರಡು ಕಾರ್ಡ್ಬೋರ್ಡ್ನ ಈ ಥರ ಜಾಯಿನ್ ಮಾಡಿಕೊಂಡು ಗ್ಲೂಗನ್ನಿಂದ ಗ್ಲಿಟ್ಟರ್ ಶೀಟ್ ಕೂಡ ಇದಕ್ಕೆ ಜಾಯಿನ್ ಮಾಡ್ತಿದ್ದೀನಿ. ಇದೇ ಥರ ಮೇಲ್ ಕೂಡ ನಾವು blue colour glitter sheet cut ಮಾಡ್ಕೊಂಡಿದ್ದೀವಿ, ಅದು ಕೂಡ ಈ ಥರ ನಾವು ಅಟ್ಯಾಚ್ ಮಾಡ್ಕೊತಿದ್ದೀನಿ. ಈಗ ಸ್ಟ್ಯಾಂಡ್ ಮಾಡಲಿಕ್ಕೆ ನಮ್ಮ ಹತ್ರ ಯಾವ್ದಾದ್ರು ಯೂಸ್ ಮಾಡದೇ ಇರೋಂಥ ಪೈಪ್ಗೆ ಈ ಥರ ಲೇಸ್ನ ಸುತ್ಕೊತಿದ್ದೀನಿ. ಅದಾದ ನಂತರ ಕಲರ್ ಕಲರ್ ರೋಸಸ್ ತೊಗೊಂಡಿದ್ದೀನಿ. ಈಗ ಇದನ್ನೆಲ್ಲ ನಾನು ಜಾಯಿನ್ ಮಾಡ್ಕೋತಾ ಹೋಗ್ತಿದ್ದೀನಿ. ಸ್ಟಾರ್ಟಿಂಗು ಕೆಳಗಡೆ ತೊಗೊಂಡಿರೋ ಬೇಸ್ಗೆ ಔಟ್ರ್ ಲೈನಾಗಿ ಈ ಥರ ಲೇಸ್ನ ಜಾಯಿನ್ ಮಾಡ್ಕೊಂಡಿದ್ದೀನಿ. ಅದಾದ ನಂತರ ತೊಗೊಂಡಿರೋ ನಾನು ರೋಸಸ್ನೆಲ್ಲ ಅಟ್ಯಾಚ್ ಮಾಡ್ಕೊತಿದ್ದೀನಿ. ಅದಕ್ಕೆ ಈ ಥರ ಒನ್ ಬೈ ಒನ್ ಅಟ್ಯಾಚ್ ಮಾಡ್ಕೊತಾ ಹೋಗಬೇಕು. ಇಷ್ಟ ಆದರೆ ಕೆಳಗಡೆ ಬೇಸ್ ರೆಡಿ ಆಗುತ್ತೆ. ಈಗ ಮೇಲೆ ಕೂಡ ಅದೇ ಥರ ಅಟ್ಯಾಚ್ ಮಾಡ್ಕೋತಾ ಹೋಗಬೇಕು. ಔಟರ್ ಲೈನಲ್ಲಿ ಲೇಸ್ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ನಂತರ ಈ ಥರ ಪಿಕಾಕ್ ಸಿಗುತ್ತೆ ಆನ್ಲೈನಲ್ಲಿ, ಅದನ್ನು ಮೇಲ್ಗಡೆ ಲೇಯರ್ಗೆ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಈ ಥರ ಒಂದು ಕಾರ್ಡ್ಬೋರ್ಡ್ ಕಟ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಈ ಥರ ನವಿಲ್ಗರೆನೆಲ್ಲ ನಾನು ಅಂಟಿಸ್ಕೊಂಡಿದ್ದೀನಿ. ಫೆದರ್ಸ್ಗೆಲ್ಲ ಈ ಥರ ತೊಗೊಂಡಿರೋ ಮುತ್ತಿಂದ ನಾನು ಸ್ಟಿಕ್ ಮಾಡ್ಕೊತಿದ್ದೀನಿ. ಈ ಮುತ್ತೆಲ್ಲ ಸ್ಟಿಕ್ ಆದ ನಂತರ ನಮ್ಮ ಕ್ಯೂಟ್ ಆಗಿರುವಂಥ ರಿಂಗ್ ಪ್ಲೇಟರ್ ರೆಡಿ ಆಗುತ್ತೆ. ಈ ರಿಂಗ್ ಪ್ಲೇಟರ್ ನಿಮಗೆಲ್ಲ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.